ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ ನಮ್ಮ ಹಕ್ಕನ್ನ ಕಿತ್ಕೊಳ್ಬಹುದು ಪೊಲೀಸ್ ಕಮಿಷನರ್ ಶಶಿ ಕುಮಾರ್ ನಾನು ಪರ್ಮಿಷನ್ ಕೊಡಲ್ಲ ಅಂತ ಡಿನೈ ನಾನು ಪ್ರೊಟೆಸ್ಟ್ ಮಾಡಿದ್ರೆ ಅವರುಗಳನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದೇ ಡಿನೈ ಮಾಡ್ತಾ ಇಲ್ಲ ಭಾರತ ಅಂತಂದ್ರೆ ಸರ್ಕಾರಗಳಿಗೆ ಒಂದು ರೀತಿ ಉರಿ ಯಾಕೆ ಅಂತಂದ್ರ ಲೇಹ್ ಲಡಾಖ್ ಅಲ್ಲಿ ಸೋನು ವಾಕ್ಷ ಹೋರಾಟ ಮಾಡಿದ್ರೆ ಅವನನ್ನ ಜೈಲ್ಗೆ ಹಾಕ್ತಾರೆ ಭಾರತದ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೆ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಅಥವಾ ತಮಗೆ ತಿಳಿಸಿದಂತ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಪ್ರತಿಯೊಬ್ಬ ನಾಗರಿಕನಿಗೆ ಗ್ಯಾರಂಟಿ ಮಾಡಿಕೊಟ್ಟಿದೆ ಅಂತಂದ್ರೆ ನಮ್ಮ ಭಾವನೆಗಳನ್ನ ನಮಗೆ ಸರಿ ಅನಿಸಿದ್ದನ್ನ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಮತ್ತೆ ಅದನ್ನ ಸಮಾಜಕ್ಕೆ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಆರ್ಟಿಕಲ್ ನೈನ್ಟೀನ್ ಬ್ರಾಕೆಟ್ ಅಲ್ ಒನ್ ಎ ಗ್ಯಾರಂಟಿ ಮಾಡಿಕೊಡುತ್ತೆ ಬಟ್ ನಿಜವಾಗ್ಲೂ ಈ ಒಂದು ಸವಲತ್ತನ್ನ ಭಾರತದ ನಾಗರಿಕರು ಬಳಸ್ಕೊಳ್ಳಿಕ್ಕೆ ಇವತ್ತಿನ ಪರಿಸ್ಥಿತಿನಲ್ಲಿ ಅದು ಎಂಟು ವರ್ಷಗಳ ನಂತರ ಭಾರತದ ಸಂವಿಧಾನವನ್ನ ನೂರ ನಲವತ್ತು ಕೋಟಿ ನಾಗರಿಕರು ಬಳಸಲಿಕ್ಕೆ ಸಶಕ್ಷಮತರಾಗಿದ್ದಾರಾ ಅನ್ನೋ ಒಂದು ವಿಚಾರಕ್ಕೆ ಉತ್ತರವನ್ನ ಹುಡುಕ್ತಾ ಹೋಯ್ತು ಅಂತಂದ್ರೆ ಡಿಸೆಂಬರ್ ಒಂದನೇ ತಾರೀಕು ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡ ಸರ್ಕಾರಿ ಬಾಕಿ ಇರುವ ಎರಡೂವರೆ ಲಕ್ಷ ಸರ್ಕಾರಿ ನೌಕರಗಳ ಭರ್ತಿಯನ್ನ ಮಾಡಿ ಅಂತೇಳಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಸಜ್ಜಾಗಿದ್ದಾಗ ಸೊ ಆರ್ಟಿಕಲ್ ನೈನ್ಟೀನ್ ಭಾರತದ ಸಂವಿಧಾನ ಏನ್ ಹೇಳುತ್ತೆ ಅಂತಂದ್ರೆ ನೀವು ಪ್ರೊಟೆಸ್ಟ್ ಮಾಡ್ಕೊಳ್ಳಿ ಬಟ್ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆಗಿದೆ ನೋಡ್ಲಿಕ್ಕೆ ಒಂದು ಎನ್ಓಸಿಯನ್ನ ಒಂದು ಒಂದು ಪರ್ಮಿಷನ್ ಅನ್ನ ಅನ್ನ ಲೋಕಲ್ ಪೊಲೀಸ್ ಅಥವಾ ಕಮಿಷನರ್ ಬಳಿ ತಗೊಳ್ಬೋದು ಅಂತ ಹೇಳುದು ಡಿಸೆಂಬರ್ ಒಂದಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಸರ್ಕಾರಿ ಖಾಲಿ ಇರುವ ಒಂದು ಎರಡೂವರೆ ಲಕ್ಷ ಸರ್ಕಾರಿ ನೌಕರರ ಪೋಸ್ಟ್ಗಳನ್ನ ಫಿಲ್ ಅಪ್ ಮಾಡಿ ಅಂತ ಐ ತಿಂಕ್ ಸಾಕಷ್ಟು ಯುವ ಜನತೆ ಯುವಕರು ಹುಬ್ಳಿ ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡಿಕೊಂಡೆ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವ್ರನ್ನ ಕೇಳಿದ್ದಾರೆ ಕೇಳಿದಾರೆಂದು ಮಾಮೂಲಿ ಲೆಟರ್ ಬರ್ಕೊಟ್ಟಿದ್ದಾರೆ ಯಾಕಂದ್ರೆ ಈ ರೈಟ್ ಟು ಪ್ರೊಟೆಸ್ಟ್ ಅಂತ ಏನಿದೆ ಇಟ್ಸ್ ಅ ಫಂಡಮೆಂಟಲ್ ರೈಟ್ ಸಂವಿಧಾನಿಕ ಹಕ್ಕು ಯಾರು ಕೂಡ ಇದನ್ನ ಅನ್ವಾಂಟೆಡ್ ಆಗಿ ಡಿನೈ ಮಾಡಂಗಿಲ್ಲ ಅಕಸ್ಮಾತ್ ಡಿನೈ ಮಾಡಿದ್ರೆ ಇನ್ಫ್ಯಾಕ್ಟ್ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿ ಕುಮಾರ್ ರವರು ನಾನು ಪರ್ಮಿಷನ್ ಕೊಡಲ್ಲ ಅಂತ ಡಿನೈ ಮಾಡಿದರೆ ನಾನು ಅವ್ರು ಅಲೋ ಮಾಡಿದ್ರೆ ಮಾತಾಡ್ತಾರಲ್ಲ ಯಾಕಂದ್ರೆ ಲಾ ಅಂಡ್ ಆರ್ಡರ್ ಮೈಂಟೈನ್ ಮಾಡ್ಕೊಂಡು ಅವ್ರು ಪಾಡ್ಗೆ ಅವ್ರು ಪ್ರೊಟೆಸ್ಟ್ ಮಾಡಿದ್ರು ಈಗ ಡಿನೈ ಮಾಡಿದರೆ ಬರೀ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದೇ ಡಿನೈ ಮಾಡ್ತಾ ಇಲ್ಲ ಭಾರತದ ವಿಚಾರಕ್ಕೆ ಬಂದ್ರು ಕೂಡ ಸಾಕಷ್ಟು ಡಿನೈಗಳಿದೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡದಲ್ಲಿ ಕರ್ನಾಟಕದಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಯುವ ಜನತೆ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಕೊಡಲ್ಲ ಅಂತಾರೆ ಅಂದ್ರೆ ಇಟ್ ಇಸ್ ದ ಸರ್ಕಾರ ಪ್ರೊಟೆಸ್ಟ್ ಮಾಡೋಕ್ಕೆ ಅವಕಾಶ ಕೊಡ್ತಲ್ಲ ಅಂತ ಆಯ್ತು ಅಲ್ಲಿಗೆ ಇಟ್ ಈಸ್ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರ ಮಾತಲ್ಲ ಇದು ಸರ್ಕಾರ ಸರ್ಕಾರ ಥ್ರೂ ಪೊಲೀಸ್ ಕಮಿಷನರ್ ನಾವು ಪರ್ಮಿಷನ್ ಕೊಡಲ್ಲ ಅಂತ ಡಿನೈ ಮಾಡಿದ್ರೆ ಐ ಮೀನ್ ಇನ್ಫ್ಯಾಕ್ಟ್ ಇದ್ಬಿಟ್ ಹಾಕಿದ್ರಿಂದ ಹೋದ್ರೆ ಆರ್ ಎಸ್ ಎಸ್ ಪ್ರೊಟೆಸ್ಟ್ಗೂ ಸಹ ಕಂಡೀಷನ್ಗಳನ್ನ ಹಾಕಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಬಟ್ ಸಂವಿಧಾನ ಹೇಳುತ್ತೆ ಪ್ರೊಟೆಸ್ಟ್ ನಮ್ಮ ಅಧಿಕಾರ ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ ನಮ್ಮ ಹಕ್ಕನ್ನ ಕಿತ್ಕೊಳ್ಬಹುದರ ಸಾವಿರದ ಹನ್ನೆರಡರಲ್ಲಿ ರಾಮ್ ಲೀಲಾ ಮೈದಾನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಎರಡ್ ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಮ್ಯಾಟರ್ ಬರುತ್ತೆ ರಾಮ್ ಲೀಲಾ ಮೈದಾನದಲ್ಲಿ ಪ್ರೊಟೆಸ್ಟ್ ಮಾಡಕ್ ಆಗ್ತೋ ಅಂತಂದ್ರೆ ಅಲ್ಲಿನ ಪೊಲೀಸ್ ಕಮಿಷನರ್ ಡಿನೈ ಮಾಡಿದಾಗ ಮ್ಯಾಟ್ರ್ ಟು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳುತ್ತೆ ಯಾರೋ ಒಬ್ಬ ಪೊಲೀಸ್ ಕಮಿಷನರ್ ಯಾರೋ ಒಬ್ಬ ಅಥಾರಿಟಿ ಜಸ್ಟ್ ಬಿಕಾಸ್ ಅವ್ರ ಬಳಿ ನೀವು ಪರ್ಮಿಷನ್ ತಗೊಳ್ಬೇಕು ಅಂತ ಈ ಕೆನಾಟ್ ಡಿನೈ ದ ಪರ್ಮಿಷನ್ ಆಸ್ ದಿಸ್ ಇಸ್ ಎ ಫಂಡಮೆಂಟಲ್ ರೈಟ್ ಅಂತ ಹೇಳ್ತಾರೆ ಸೊ ಫಂಡಮೆಂಟಲ್ ರೈಟ್ ಅಂತಂದ್ರೆ ನಮ್ಮ ಹಕ್ಕದು ಅದಕ್ಕೆ ಪೊಲೀಸ್ ಯಾಕೆ ಪರ್ಮಿಷನ್ ಕೇಳಬೇಕು ಅಂತಂದ್ರೆ ಲಾ ಅಂಡ್ ನ ಮೈಂಟೈನ್ ಮಾಡೋರು ಅವರು ಹಾಗಾಗಿ ನೀವು ಅವರಿಗೆ ಪರ್ಮಿಷನ್ ಕೇಳಿದಾಗ ಅವರು ಆ ಪ್ರೊಟೆಸ್ಟ್ ಗೆ ಬೇಕಾದಂತ ಸೆಕ್ಯೂರಿಟಿಯನ್ನ ವ್ಯವಸ್ಥೆಯನ್ನ ಡಿಪ್ಲಾಯ್ಮೆಂಟ್ ಅನ್ನ ಲಾ ಅಂಡ್ ನ ಅಕಸ್ಮಾತ್ ಅಲ್ಲಿ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಬೇಸಿಕಲಿ ಡಿನೈ ಏನ್ ಮಾಡ್ಬೋದು ಅಂತಂದ್ರೆ ಏನಾದ್ರೂ ಎಮರ್ಜೆನ್ಸಿ ಇದ್ರು ಅಥವಾ ಎಮರ್ಜೆನ್ಸಿ ಸಿಚುಯೇಷನ್ಸ್ ಇದ್ರೆ ಅಲ್ಲ ಅಲ್ಲಿ ಏನಾದ್ರು ಕೊರೋನಾಗಿರೋನಾ ಬಂದು ಮೆಡಿಕಲ್ ಎಮರ್ಜೆನ್ಸಿಸ್ ಇದ್ರೆ ಹಾಗಾಗಿ ಪ್ರೊಟೆಸ್ಟ್ ಮಾಡೋದಿಂದ ತೊಂದರೆ ಆಗೋದಿದ್ರೆ ದಿ ಕ್ಯಾನ್ ಡಿನೈಟ್ ಬಟ್ ದಿಸ್ ಡಿನೈ ಹುಬ್ಳಿ ಹುಬ್ಳಿ ಮತ್ತೆ ಧಾರವಾಡದ ಪೊಲೀಸ್ ಶಶಿ ಶಶಿಕುಮಾರ್ ಅವರು ಥೇಟ್ ಸರ್ಕಾರದ ರೆಪ್ರೆಸೆಂಟೇಟಿವ್ ತರ ಡಿನೈ ಮಾಡಿದ್ದಾರೆ ಸೊ ಈಗ ಫಂಡಮೆಂಟಲ್ ರೈಟ್ಸ್ ದಿಸ್ ಇಸ್ ಅ ಫಂಡಮೆಂಟಲ್ ರೈಟ್ ಆಮೇಲೆ ಹುಡುಗರು ಪ್ರೊಟೆಸ್ಟ್ ಮಾಡ್ತಾ ಏನಕ್ಕೆ ಸರ್ಕಾರದಲ್ಲಿ ಖಾಲಿ ಇರುವ ಎರಡೂವರೆ ಲಕ್ಷ ಕೆಲಸಗಳು ಇದನ್ನ ಕೆಲಸ ಭರ್ತಿ ಮಾಡಬೇಕಾದ್ರು ಸರ್ಕಾರ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ ಆ ಯುವ ಜನತೆ ಆ ಯುವ ಜನತೆ ಹುಬ್ಳಿ ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ನಮ್ಗೆ ಸರ್ಕಾರದಲ್ಲಿರುವ ಎರಡೂವರೆ ಲಕ್ಷ ಉದ್ಯೋಗವನ್ನ ಭರ್ತಿ ಮಾಡಿ ಅಂತ ಪ್ರೊಟೆಸ್ಟ್ ಮಾಡೋಕ್ಕೆ ಪರ್ಮಿಷನ್ ಕೇಳಿದಾರೆ ತಪ್ಪೇನಿದೆ ವೆನ್ ದ ಪ್ರೊಟೆಸ್ಟ್ ಅಂಡ್ ದ ಇಂಟೆನ್ಶನ್ ಇಸ್ ರೈಟ್ ಔ ಕ್ಯಾನ್ ಎ ಪೊಲೀಸ್ ಕಮಿಷನರ್ ಡಿನೈ ದಿಸ್ ಒಬ್ಬ ಪೊಲೀಸ್ ಕಮಿಷನರ್ ಹೇಗೆ ಡಿನೈ ಮಾಡಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡದಾಯ್ತು ಅಂತಂದ್ರೆ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆ ಇಲ್ಲಿ ಪ್ರೊಟೆಸ್ಟ್ ಮಾಡೋರೇ ಆಗಿರಬಹುದು ಅಥವಾ ಪ್ರೊಟೆಸ್ಟ್ಗೆ ಪರ್ಮಿಷನ್ ಕೊಡ ಕೊಡಕ್ಕೆ ಕೊಡಕ್ ಆಗಲ್ಲ ಅಂತ ಹೇಳ್ತಾ ಅಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರು ತಿಳ್ಕೊಳ್ಬೇಕಾದಂತ ವಿಚಾರ ಏನು ಅಂತಂದ್ರೆ ಇದು ಸಂವಿಧಾನಿಕ ಹಕ್ಕು ಆರ್ಟಿಕಲ್ ಹತ್ತೊಂಬತ್ತು ಬ್ರಾಕೆಟ್ ಅಲ್ಲಿ ಒಂದು ಬಿ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಅಸೆಂಬಲ್ ಶಾಂತಿಯುತವಾಗಿ ಅಸೆಂಬಲ್ ಆಗಬೇಕು ವಿಥೌಟ್ ಆರ್ಮ್ಸ್ ಇರಬೇಕು ಮತ್ತೆ ಆ ಪ್ರೊಟೆಸ್ಟ್ ಪೀಸ್ಫುಲ್ ಆಗಿರಬೇಕು ಅಂತ ಹೇಳ್ತಾರೆ ಓಕೆ ಕರ್ನಾಟಕದಲ್ಲಿ ಡಿನೈ ಮಾಡಿದರೆ ಹುಬ್ಳಿ ಧಾರವಾಡದ ಡಿಸೆಂಬರ್ ಒಂದಕ್ಕೆ ನಡೀಬೇಕಾದಂತಹ ಪ್ರೊಟೆಸ್ಟ್ ಅನ್ನ ಡಿನೈ ಪರ್ಮಿಷನ್ ಕೊಡದೆ ಇದನ್ನ ಬೇಕಾದ್ರೆ ಅಲ್ಲಿನ ಹುಡುಗರು ಅಥವಾ ಯುವಕರು ಯಾರು ಯಾರು ಪ್ರೊಟೆಸ್ಟ್ ಮಾಡ್ತಾ ಇದ್ರೋ ನೀವು ಬೇಕಾದ್ರೆ ಗೆ ಅಪ್ರೋಚ್ ಮಾಡಬಹುದು ಹೈಕೋರ್ಟ್ ಖಂಡಿತವಾಗಿ ಸಂವಿಧಾನಿಕ ಹಕ್ಕನ್ನ ಹಿಡುತ್ತೆ ನಿಮ್ಗೆ ಪ್ರೊಟೆಸ್ಟ್ ಮಾಡಿಕೊಳ್ಳಿಕ್ಕೆ ಏನೋ ಪರ್ಮಿಷನ್ ಕೊಡುತ್ತೆ ಇಫ್ ಪೊಲೀಸ್ ಕಮಿಷನರ್ ಡಿನೈಸ್ ಡಿಸ್ ಮ್ಯಾಟರ್ ನೀವು ಹೈಕೋರ್ಟ್ ಆಫ್ ಕರ್ನಾಟಕನ ಅಪ್ರೋಚ್ ಮಾಡಬಹುದು ಖಂಡಿತವಾಗಿ ಸಂವಿಧಾನಿಕ ಹಕ್ಕನ್ನು ಹೈಕೋರ್ಟ್ ಎತ್ತಳಿತ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬರೀ ಹುಬ್ಳಿ ಧಾರವಾಡದಲ್ಲಿ ಯುವಕರು ಮಾಡ್ತಾ ರಾಜ್ಯ ಸರ್ಕಾರನು ಕೇಂದ್ರ ಸರ್ಕಾರನು ಸಹ ಸಾಕಷ್ಟು ವಿಚಾರಗಳು ಈ ಪ್ರೊಟೆಸ್ಟ್ ಅಂತಂದ್ರೆ ಸರ್ಕಾರಗಳಿಗೆ ಒಂದು ರೀತಿ ಉರಿ ಯಾಕೆ ಅಂತಂದ್ರೆ ಅವರ ತಪ್ಪುಗಳನ್ನ ನೀವು ಪ್ರಶ್ನೆ ಮಾಡ್ತೀರಾ ಹಾಗಾಗಿ ಅವರುಗಳಿಗೆ ಅದು ಉರಿ ಅನ್ಸುತ್ತೆ ರೀಸೆಂಟ್ ಆಗಿ ಡೆಲ್ಲಿನಲ್ಲಿ ಅತಿಯಾದ ಪೊಲ್ಯೂಷನ್ ಜಾಸ್ತಿಯಾಗಿ ಉಸಿರಾಟಕ್ಕೆ ತೊಂದರೆ ಆಗಿದೆ ಉಸಿರಾಟಕ್ಕೆ ತೊಂದರೆಯಾಗಿ ಅಲ್ಲಿನ ಜನ ಸಿಲಿಂಡರ್ ಬರೆಸ್ತಾ ಇದ್ದಾರೆ ಸರ್ಕಾರಿ ಕಚೇರಿಗಳಲ್ಲಿ ಏರ್ ಪ್ಯೂರಿಫೈಯರ್ಸ್ ಫಾರ್ ಎಕ್ಸಾಂಪಲ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಲ್ಲಿ ಸುಪ್ರೀಂ ಕೋರ್ಟ್ಗಳಲ್ಲಿ ನೂರಾರು ಏರ್ ಪ್ಯೂರಿಫೈಯರ್ ಗಳನ್ನ ಬಳಸಿ ಅಲ್ಲಿನ ಗಾಳಿಯನ್ನ ಶುದ್ಧಿ ಮಾಡಿ ಅಲ್ಲಿನ ಸರ್ಕಾರಿ ನೌಕರರು ಜಡ್ಜ್ಗಳು ಪ್ರೈಮ್ ಮಿನಿಸ್ಟರ್ಗಳು ಮಿನಿಸ್ಟರ್ಗಳು ಎಂಪಿಗಳು ಎಲ್ಲ ಕುಡಿತಾ ಇದಾರೆ ಈ ಮಟ್ಟಕ್ಕೆ ದೆಹಲಿ ಬಂದ್ ನಿಂತ್ಕೊಂಡಿದೆ ಅಲ್ಲಿ ಇಂಡಿಯಾ ಗೇಟ್ ಬಳಿ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ ಪ್ರೊಟೆಸ್ಟ್ ಮಾಡಿದವ್ರಿಗೆ ಬರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹುಬ್ಳಿ ಧಾರವಾಡದ ಏನೋ ಪ್ರೊಟೆಸ್ಟ್ ಅನ್ನ ಹತ್ತಿಕ್ಲಿಲ್ಲ ಅಲ್ಲಿ ಡೆಲ್ಲಿನಲ್ಲಿ ಕೇಂದ್ರ ಸರ್ಕಾರ ಸಹ ನಮ್ಗೆ ಒಳ್ಳೆ ಗಾಳಿ ಬೇಕು ದೆಹಲಿ ಗಾಳಿ ಬರೀ ಗಲೀಜಾಗಿದೆ ಆಮೇಲೆ ನಮ್ಗೆ ಒಳ್ಳೆಯ ಎನ್ವೈರ್ಮೆಂಟ್ ಒಂದೇ ಗಾಳಿ ಸಂವಿಧಾನಿಕ ಹಕ್ಕು ನಮಗಿದು ಇದು ಬೇಕು ಅಂತ ಬೇಕು ಅಂತ ಅವರುಗಳು ಏನು ಪ್ರೊಟೆಸ್ಟ್ ಮಾಡಿದ್ರೆ ಅವರುಗಳನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ ಕರ್ನಾಟಕದಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಪರ್ಮಿಷನ್ ಕೊಡಲ್ಲ ದೆಹಲಿನಲ್ಲಿ ಪರ್ಮಿಷನ್ ಕೊಟ್ಟರು ಪ್ರೊಟೆಸ್ಟ್ ಮಾಡಿದ ಅವ್ರನ್ನ ತಗೊಂಡೋಗೀಗ ಎಫ್ಐಆರ್ ಗಳ ಮಾಡಿ ಅವರನ್ನ ಜೈಲ್ಗೆ ಹಾಕಿದ್ದಾರೆ ಬರೀ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡದಲ್ಲಿ ಹುಡುಗರು ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರು ಪರ್ಮಿಷನ್ ಡಿನೈ ಆಯ್ತು ದೆಹಲಿನಲ್ಲಿ ಗಲೀಜ್ ಗಾಳಿ ಆಗಿದೆ ಪೊಲ್ಯೂಷನ್ ಜಾಸ್ತಿ ಆಗಿದೆ ನಾವುಗಳು ಪ್ರೊಟೆಸ್ಟ್ ಮಾಡ್ತೀವಿ ನಮ್ಗೆ ಪರ್ಮಿಷನ್ ಅಂತ ಪರ್ಮಿಷನ್ ಕೊಟ್ಟು ಅವರುಗಳನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕದಂತ ಕೇಂದ್ರ ಸರ್ಕಾರ ಬರೀ ಗಾಳಿ ಸರಿ ಇಲ್ಲ ಅಂತ ಏನೋ ಪ್ರೊಟೆಸ್ಟ್ ಮಾಡಿದವ್ರಿಗೆ ಒಳಗಡೆ ಹಾಕಿದ್ದಲ್ಲ ಹೆಜ್ಜೆ ಮುಂದೆ ಹೋಗೋದಾದ್ರೆ ಲೇ ಲಡಾಖ್ ಅಲ್ಲಿ ಸೋನಂ ವಾಂಗ್ಚು ಅವರು ಅಲ್ಲಿನ ಪರಿಸರವನ್ನ ನಾಶ ಆಗ್ತಾ ಇದೆ ಮೈನಿಂಗ್ ಆಗ್ಬಾರ್ದು ಬೇರೆ ಬೇರೆ ರೀತಿ ಹೊರಗಡೆ ಅವರು ಬಂದು ಇಲ್ಲಿ ಬೇರೆ ಬೇರೆ ಕಮರ್ಷಿಯಲ್ ಆಕ್ಟಿವಿಟಿ ಮಾಡಿದ್ರೆ ಅಲ್ಲಿನ ಹಿಮಾಲಯನ್ಸ್ ತೊಂದರೆ ಆಗುತ್ತೆ ಅಲ್ಲಿನ ವನ್ಯಜೀವಿಗಳಿಗೆ ತೊಂದರೆ ಆಗತ್ತೆ ಅಲ್ಲಿನ ಫಾರೆಸ್ಟ್ ಗೆ ತೊಂದರೆ ಆಗುತ್ತೆ ಎನ್ವೈರ್ಮೆಂಟ್ ಗೆ ತೊಂದರೆ ಆಗತ್ತೆ ಅಂತ ಆತ ಪ್ರೊಟೆಸ್ಟ್ ಮಾಡಿದ್ರೆ ಎರಡು ತಿಂಗಳ ಹಿಂದೆ ಆತನನ್ನು ಸಹ ಅರೆಸ್ಟ್ ಮಾಡಿ ಪ್ರೊಟೆಸ್ಟ್ ಮಾಡಿದಕ್ಕೆ ಜೈಪುರ್ ಜೈಲಲ್ಲಿ ಹಾಕಿದ್ದಾರೆ ಇಂಪ್ಯಾಕ್ಟ್ ಏನಿದು ವಾಟ್ ಇಸ್ ದ ಇಂಪ್ಯಾಕ್ಟ್ ಡೆಲ್ಲಿನಲ್ಲಿ ಗಾಳಿ ಚೆನ್ನಾಗಿಲ್ಲ ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ ಲೇಹ್ ಲಡಾಖ್ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ಜೈಪುರ್ ಜೈಲ್ಗೆ ಹಾಕ್ತಾರೆ ಹುಬ್ಳಿ ಧಾರವಾಡದಲ್ಲಿ ನಾವು ಸರ್ಕಾರಿ ಕೆಲಸಗಳು ಖಾಲಿ ಇದೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಡಿಸೆಂಬರ್ ಒಂಬತ್ತಕ್ಕೆ ಅಂದ್ರೆ ಪರ್ಮಿಷನ್ ಕೊಡಲ್ಲ ಸೊ ವಾಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದರೆ ಈ ಎಲ್ಲಾ ಕಡೆ ಸಾಂವಿಧಾನಿಕವಾಗಿ ಅವರ ಹಕ್ಕುಗಳನ್ನ ಚ್ಯುತಿ ಮಾಡ್ತಾ ಇದಾರೆ ಪೊಲೀಸ್ ಪರ್ಮಿಷನ್ ಏನಕ್ಕೆ ಬೇಕು ಅಂತಂದ್ರೆ ಅವರು ಲಾ ಅಂಡ್ ನ ಮೇಂಟೈನ್ ಮಾಡಕ್ಕೆ ಮತ್ತೆ ಪ್ರೊಟೆಸ್ಟ್ ಪೀಸ್ಫುಲ್ ಇರಕ್ಕೆ ಒಂದೇ ಒಂದು ಕಾರಣಕ್ಕೆ ಬಿಟ್ರೆ ಅದರ್ವೈಸ್ ರಾಮ್ ಲೀಲಾ ವೈದಾನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ ಪದೇ ಪದೇ ಎತ್ತಿ ಹಿಡಿದಿದೆ ಜಸ್ಟ್ ಬಿಕಾಸ್ ಒಬ್ಬ ಪೊಲೀಸ್ ಪೊಲೀಸ್ ಅಧಿಕಾರಿಗೆ ಅನ್ನೋ ಅಧಿಕಾರ ಕೊಟ್ಟಿದ್ದೀವಿ ಅಂತ ಆತ ಅದನ್ನ ದುರುಪಯೋಗ ಮಾಡಂಗಿಲ್ಲ ರೈಟ್ ಟು ಪ್ರೊಟೆಸ್ಟ್ ಅನ್ನೋದು ಸಾಂವಿಧಾನಿಕ ಹಕ್ಕು ಯಾರೇ ಬೇಕಾದ್ರೆ ಪ್ರೊಟೆಸ್ಟ್ ಮಾಡಬಹುದು ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡಬೇಕು ಮಾಡಬಹುದು ಅಸೆಂಬಲ್ ಆಗ್ಬಹುದು ಅವರು ತಮ್ಮ ನೋವುಗಳನ್ನ ಬೇಜ ಅವ್ರಿಗೆ ಅವ್ರಿಗೆ ಅನ್ಸಿರೋಂತ ವಿರೋಧವನ್ನ ವ್ಯಕ್ತಪಡಿಸಬಹುದು ಅಂತ ಸುಪ್ರೀಂ ಕೋರ್ಟ್ ತನ್ನ ಎಷ್ಟೋ ಆರ್ಡರ್ಸ್ ಅಲ್ಲಿ ಹೇಳಿದೆ ಎರಡ್ ಸಾವಿರದ ಹನ್ನೆರಡರಲ್ಲೂ ಸಹ ರಾಮ್ ಲೀಲಾ ವೈದ್ಯಾನ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಬಟ್ ಆದರೆ ಈ ಎಲ್ಲಾ ಪ್ರೊಟೆಸ್ಟ್ಗಳು ಸರ್ಕಾರ ವಿರುದ್ಧ ಇರುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರನೇ ಆಗಿರ್ಬೋದು ಅಥವಾ ಕೇಂದ್ರ ಬಿಜೆಪಿ ಸರ್ಕಾರನೇ ಆಗಿರ್ಬೋದು ಅಥವಾ ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಆಗಿರ್ಬೋದು ಅದನ್ನ ಹತ್ತಿಕ್ಕುವಂತ ಕೆಲಸ ಮಾಡುತ್ತೆ ಬಟ್ ಅದ್ ಸಂವಿಧಾನಿಕವಾಗಿ ತಪ್ಪು ಅಂತ ತಿಳಿಯುತ್ತೆ ಬಟ್ ಇಂಪ್ಯಾಕ್ಟ್ ಏನಾಗ್ತಾ ಇದೆ ವಾಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದ್ರೆ ವಾಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದ್ರೆ ಇಟ್ಸ್ ವೆರಿ ಸಿಂಪಲ್ ಇವತ್ತು ಶ್ರೀಲಂಕಾದಲ್ಲಿ ಎನ್ವೈರ್ಮೆಂಟ್ ನಾವು ತಲೆ ಕೆಡ್ಸ್ಕೊಂಡಿರೋ ಮಾಡುವಂತಹ ಅನಾಹುತಕ್ಕೆ ಇವತ್ತು ಶ್ರೀಲಂಕಾದಲ್ಲಿ ಫ್ಲೆಕ್ಸ್ ಆಗಿ ಸುಮಾರು ಐನೂರಕ್ಕೂ ಹೆಚ್ಚು ಜನ ಏನೋ ಕಾಣಿಯಾಗಿದ್ದಾರೆ ಸತ್ತು ಹೋಗಿದ್ದಾರೆ ಮನೆಗಳ ನಾಶ ಆಗಿದೆ ಇಡೀ ಶ್ರೀಲಂಕಾ ಜಲಾವೃತವಾಗಿದೆ ನೋಡಿ ನೀವು ಏನೋ ದೆಹಲಿನಲ್ಲಿ ಒಳ್ಳೆ ಗಾಳಿ ಬೇಕು ಒಳ್ಳೆ ವಾತಾವರಣ ಬೇಕು ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ನೀವು ಅರೆಸ್ಟ್ ಮಾಡಿದ್ರೆ ತನ್ನದೇ ಆದಂತಹ ಶಕ್ತಿನಲ್ಲಿ ನೇಚರ್ ಆ ತನ್ನದೇ ಆದಂತ ಶಕ್ತಿಯನ್ನು ತೋರಿಸ್ತಾ ಇದೆ ಥೈಲ್ಯಾಂಡ್ ಅಲ್ಲಿ ಇದೇ ವರ್ಷ ಅರ್ಥಕ್ವೇಕ್ ಆಗಿ ಸಾವಿರಾರು ಜನ ಸತ್ತೋದ್ರು ಥೈಲ್ಯಾಂಡ್ ಅಲ್ಲಿ ಶ್ರೀಲಂಕಾದಲ್ಲಿ ಫ್ಲಡ್ಸ್ ಆಗಿ ಇಡೀ ಇಡೀ ಶ್ರೀಲಂಕಾ ಮುಣಗೋಗಂತ ಪರಿಸ್ಥಿತಿ ಇದೆ ಕಳೆದ ನಾಲ್ಕು ದಿವಸದಿಂದ ಕರ್ನಾಟಕ ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಟೆಂಪರೇಚರ್ ಒಂದು ಹದಿನಾಲ್ಕಕ್ಕೆ ಡ್ರಾಪ್ ಆಗಿದೆ ಇದೆಲ್ಲ ಯೋಜ ಇದೆಲ್ಲ ಏನು ಅಂತಂದ್ರೆ ನಮ್ಮ ಸರ್ಕಾರಗಳು ಏನು ಹೊಡ್ಕಲ್ ಪರಿಸರ ಸ್ನೇಹಿರೋದಕ್ಕಿಂತ ಪರಿಸರ ವಿರೋಧಿಯಾಗಿ ಮಾಡುತ್ತಿರುವ ಚಟುವಟಿಕೆಗಳ ಇಂಪ್ಯಾಕ್ಟ್ ಈ ಶ್ರೀಲಂಕಾ ಆಗಿರ್ಬೋದು ಇದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಕರ್ನಾಟಕದಲ್ಲಿ ಬೀಳ್ತಾ ಇರುವಂತಹ ಮಳೆ ಆಗಿರ್ಬೋದು ಬಿದ್ದೋಗ್ತಾ ಇರುವಂತಹ ಟೆಂಪರೇಚರ್ ಆಗಿರ್ಬೋದು ಆ ಬಿದ್ದೋಗ್ತಾ ಇರೋ ಈ ಸಮಯ ಮಳೆ ಬರಂತದಲ್ಲ ಆದರೂ ಮಳೆ ಬರ್ತಾ ಇದೆ ಕ್ಲೈಮ್ಯಾಟಿಕ್ ಕಂಡೀಷನ್ ಮತ್ತೆ ಹಿಮಾಲಯದಲ್ಲಿ ಆ ಸಣ್ಣ ಪುಟ್ಟ ರೋಡ್ ಇತ್ತು ನ್ಯಾಚುರಲ್ ಆಗಿ ವ್ಯಾಲಿಗಳಿತ್ತು ಅಲ್ಲಿ ಅಲ್ಲಿ ಟೂರಿಸಂ ಮಾಡಕ್ ಹೋಗಿ ಅಲ್ಲಿನೂ ಅಷ್ಟೇನೆ ಹಿಮಾಲಯದಲ್ಲಿ ಬ್ರಿಡ್ಜ್ಗಳನ್ನ ಕಟ್ಟೋದು ಗಳಿಗೆ ರಿವರ್ಗಳಿಗೆ ಬ್ರಿಡ್ಜ್ಗಳನ್ನ ಕಟ್ಟೋದು ರಸ್ತೆಗಳನ್ನ ಅಗ್ಲೀಕರಣ ಮಾಡೋದು ಹಿಮಾಲಯದಲ್ಲಿ ನಾನಾ ರೀತಿಯ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಿರೋ ಇಂಪ್ಯಾಕ್ಟ್ ಆಗಿರ್ಬೋದು ಅಥವಾ ಅರ್ಬನೈಸೇಷನ್ ಅನ್ನೋ ಹೆಸರಲ್ಲಿ ಬೆಂಗಳೂರು ಆಗಿರ್ಬೋದು ಬೆಂಗಳೂರು ತುಂಬಾ ಬರೀ ಬಿಲ್ಡಿಂಗ್ ಇದೆ ಬೆಂಗಳೂರು ತುಂಬಾ ಬರೀ ಗಾಡಿಗಳೇ ಇದೆ ಡೆಲ್ಲಿನಲ್ಲೂ ಅದೇ ಪ್ರಾಬ್ಲಮ್ ಬಾಂಬೆ ನಲ್ಲೂ ಅದೇ ಪ್ರಾಬ್ಲಮ್ ಕಲ್ಕಟದಲ್ಲೂ ಎಲ್ಲೆಲ್ಲ ಅರ್ಬನೈಜೇಷನ್ ಆಗಿದೆ ಅಲ್ಲೆಲ್ಲ ಅತಿರೇಕವಾದಂತ ಬಿಲ್ಡಿಂಗ್ಸ್ ಮತ್ತೆ ಅತಿರೇಕವಾದ ಗಾಡಿಗಳು ಬಂದು ಅಲ್ಲಿನ ಪರಿಸರವನ್ನ ಅಲ್ಲಿನ ಹಸಿರನ್ನ ನಾಶ ಮಾಡಿ ಇವತ್ತು ಥೈಲ್ಯಾಂಡ್ ಅಲ್ಲಾಗಿರ್ಬೋದು ಶ್ರೀಲಂಕಾದಲ್ಲಿ ಆಗಿರ್ಬೋದು ಇವತ್ತು ಬೆಂಗಳೂರಲ್ಲಿ ಬೆಂಗಳೂರು ಮತ್ತೆ ಕರ್ನಾಟಕದಲ್ಲಿ ಕುಸಿದು ಬಿದ್ದಿರುವ ಟೆಂಪರೇಚರ್ ಆಗಿರ್ಬೋದು ಯಾವತ್ತೂ ನೋಡಿಲ್ಲ ಹನ್ನೆರಡು ಹದಿಮೂರು ರಾತ್ರಿ ಹನ್ನೆರಡು ಹದಿಮೂರಕ್ಕೆ ಬಂದು ನಿಂತಿದೆ ಇದಕ್ಕೆಲ್ಲ ಇದೆಲ್ಲ ಒಂದು ರೀತಿಯ ಎಚ್ಚರಿಕೆ ಗಂಟೆ ಏನು ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು ಆ ಸಂವಿಧಾನಿಕವಾಗಿ ಪ್ರೊಟೆಸ್ಟ್ಗಳಿಗೆ ಅದನ್ನ ಆಲಿಸುವಂತ ಕೆಲಸವನ್ನ ಸರ್ಕಾರಗಳು ಮಾಡಬೇಕು ನಮ್ಗೆ ಪೊಲೀಸ್ ಇದ್ದಾರೆ ನಾವು ಪ್ರೊಟೆಸ್ಟೇ ಮಾಡಕ್ ಬಿಡಲ್ಲ ಅಥವಾ ನೀವು ಮಾಡಿದ್ರು ಕೂಡ ಪ್ರೊಟೆಸ್ಟ್ ಮಾಡಕ್ಕೆ ಪರ್ಮಿಷನ್ ಕೊಡಲ್ಲ ಕಡೆ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಕಡೆ ಬಿಜೆಪಿ ಕೇಂದ್ರ ಸರ್ಕಾರ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ಯಾವುದೋ ಒಂದು ಕೇಸಲ್ಲಿ ಅರೆಸ್ಟ್ ಮಾಡಿ ಜೈಲು ಕಳಿಸುವಂತ ಬಿಜೆಪಿ ಸರ್ಕಾರ ದೆಹಲಿನಲ್ಲಿ ಅಲ್ರಿ ನಮ್ಗೆ ಒಳ್ಳೆ ಗಾಳಿ ಕೊಡುವಂತ ಪ್ರೊಟೆಸ್ಟ್ ಮಾಡಿದ್ರೆ ಅವ್ರಿಗೆ ಜೈಲ್ಗೆ ಹಾಕ್ತಾರೆ ನಮ್ಮ ಪರಿಸರವನ್ನ ನಾಶ ಮಾಡಿ ಮಾಡ್ಬೇಡಿ ಮಾಡಬೇಡಿ ಅಂತ ಲೇಹ್ ಲಡಾಖ್ ಅಲ್ಲಿ ಸೋನು ಆ ಹೋರಾಟ ಮಾಡಿದ್ರೆ ಅವನನ್ನ ಜೈಲ್ಗ ಹಾಕ್ತಾರೆ ನಮ್ಗೆ ಕರ್ನಾಟಕದಲ್ಲಿ ಎರಡೂವರೆ ಲಕ್ಷ ಭರ್ತಿ ಆಗ್ಬೇಕಾದಂತ ವೇಕೆನ್ಸಿಗಳನ್ನ ಸರ್ಕಾರಿ ವೇಕೆನ್ಸಿಗಳನ್ನ ಫಿಲ್ ಮಾಡಿ ಅಂತ ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೆ ಪರ್ಮಿಷನ್ ಕೊಡಲ್ಲ ಅಂದ್ರೆ ಸಂವಿಧಾನದ ಬಗ್ಗೆ ಗೌರವ ಇರುವ ಯಾವುದೇ ಸರ್ಕಾರ ಆಗಿರ್ಲಿ ನಾಗರಿಕರ ಭಾವನೆಗಳನ್ನ ನಾಗರಿಕರ ಹಕ್ಕುಗಳನ್ನ ಯಾವತ್ತು ಕಸಿಯೋದಿಲ್ಲ ಬಟ್ ಯಾವತ್ತು ಕಸಿಯುತ್ತೆ ಅನ್ಕೊಬೇಕು ದರ್ ಈಸ್ ಸಮ್ ಐ ಥಿಂಕ್ ನ್ಯಾಚುರಲ್ ಡಿಸಾಸ್ಟರ್ ವಿಚ್ ಇಸ್ ಗೋಯಿಂಗ್ ಟು ಹ್ಯಾಪನ್ ಈ ಪರಿಸರವಾದಂತಹ ಹಾನಿಗಳು ಯಾಕಾಗತ್ತೆ ಅಂತ ಅಂದಾಗ ಮನುಷ್ಯನ ಆ ಡಿಕ್ಟೇಟರಿಶಿಪ್ ಬಂದಾಗ ಇದೆಲ್ಲ ಆಗುತ್ತೆ ಅಂತ ಹೇಳುತ್ತಾ ಆ ರೈಟ್ ಟು ಪ್ರೊಟೆಸ್ಟ್ ನಮ್ಮ ಸಂವಿಧಾನಿಕ ಹಕ್ಕು ಅದು ನಮ್ಮ ಸಂವಿಧಾನ ಕೊಟ್ಟಿರುವಂತ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೆ ಅಂತ ಹೇಳ್ತಾ ಆ ಈ ಎರಡು ಮಾತುಗಳನ್ನ ಹೇಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ